ನಾಡಿನ ಎಲ್ಲ ಜನತೆಗೆ, belthangady ತಾಲೂಕಿನ ಎಲ್ಲ ನಾಗರಿಕರಿಗೆ ನನ್ನ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತೇನೆ. ಭವಿಷ್ಯವು ಒಳ್ಳೆಯದಾಗಲಿ. 2025 ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ದೇಶಕ್ಕೆ ಒಳ್ಳೆಯದಾಗಲಿ, ಜಗತ್ತಿಗೆ ಒಳ್ಳೆಯದಾಗಲಿ ಅಂಥೇಳಿ. ಇದು ಈಗ ಧನುರ್ಮಾಸ. ಭಾರತೀಯ ಪರಂಪರೆಯಲ್ಲಿ, ಸನಾತನ ಪರಂಪರೆಯಲ್ಲಿ ಧನುರ್ಮಾಸಕ್ಕೆ ವಿಶೇಷವಾದಂತಹ ಸ್ಥಾನ ಇದೆ. ಈ ಧನುರ್ಮಾಸದಲ್ಲಿ ವಿಶೇಷ ವಿಷ್ಣುವಿನ ಆರಾಧನೆಯನ್ನು ಮಾಡಿದರೆ, ವಿಶೇಷವಾಗಿ ಸಹಸ್ರನಾಮವನ್ನೆಲ್ಲ ತುಂಬ ಮಂದಿ ಪಠಣ ಮಾಡ್ತಾರೆ. ಒಂದು ದಿನ ಧನುರ್ಮಾಸದಲ್ಲಿ ಬಂದು ವಿಷ್ಣುವಿನ ಆರಾಧನೆ ಮಾಡಿದರೆ 1000 ವರ್ಷದ ಪುಣ್ಯ ಸಿಗ್ತದೆ ಅಂತ ಹೇಳುವಂತಹ ನಂಬಿಕೆ ಇದೆ. ಈ ಹಿನ್ನೆಲೆಯಲ್ಲಿ ಧನುರ್ಮಾಸದ ಈ ಶುಭ ಸಂದರ್ಭದಲ್ಲಿಯೂ ಕೂಡ 2025ನೇ ಇಸವಿಯ ಈ ಮೊದಲ ದಿನ ಎಲ್ರಿಗೂ ಶುಭವಾಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಬೆಳಗಿನ ಹೊತ್ತು ಯಾವತ್ತಿದ್ದರೂ ಬೆಳಗಿನ ಹೊತ್ತು ಬ್ರಾಹ್ಮಿ ಮುಹೂರ್ತ ಅಂತೇಳಿ ಹೇಳ್ತಾರೆ. ಬಂದಾಗ ಸಹಜವಾಗಿ ಮನಸ್ಸು ಬಹಳ ಶಾಂತವಾಗಿರ್ತದೆ. ಧನುರ್ಮಾಸದಲ್ಲಂತೂ ಇನ್ನೂ ನಾಡ್ದು ಸಂಕ್ರಮಣದ ನಂತರ ಹಗಲು ಹೆಚ್ಚಿಗೆ, ರಾತ್ರಿ ಕಡಿಮೆ ಆಗ್ತದೆ. ಯಾವಾಗಲೂ ಹಗಲು ಅಂತೇಳಿ ಹೇಳುವಂಥದ್ದು ಎಲ್ಲ ರೀತಿಯಿಂದಲೂ ಪ್ರಗತಿಯ ಸಂಕೇತ, ಬೆಳಕು ಅಂತ ಹೇಳಿ ಹೇಳುವಂಥದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಆ ಮಕರ ಸಂಕ್ರಮಣವನ್ನು ಎದುರಿಟ್ಟುಕೊಂಡು ನಾವು ನಿರೀಕ್ಷೆ ಮಾಡುವಂಥದ್ದು. ಉಜಿರೆ ಜನಾರ್ದನ ದೇವಸ್ಥಾನದಲ್ಲಿ ಜನವರಿ 14 ಮಕರ ಸಂಕ್ರಮಣದಂದು ಇಲ್ಲಿಯ ಜಾತ್ರಾ ಮಹೋತ್ಸವಕ್ಕೆ ಮೊದಲ ದಿನ ಅದು. ಹಾಗಾಗಿ ಜನ ಬಹಳ ಭಕ್ತಿಯಿಂದ, ನೀವೇ ನೋಡ್ತಾ ಇದ್ದೀರಿ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಸ್ತಿಕ ಬಂಧುಗಳು ಬಂದು ಜನಾರ್ದನನ ಸೇವೆ ಮಾಡ್ತಾರೆ. ಜನ ಬರ್ತಾ ಇದ್ದಾರೆ ಅಂತೇಳಿ ಹೇಳಿದರೆ ಅವರ ಮನಸ್ಸಿಗೆ ಬೇಕಾಗುವಂತಹ ಸುಖ, ಶಾಂತಿ, ನೆಮ್ಮದಿ ಆ ಭಗವಂತನಲ್ಲಿ ಬಂದು ಬೇಡಿಕೊಳ್ತಾರೆ ಮತ್ತು ದೇವರವರಿಗೆ ಆ ಶಕ್ತಿಯನ್ನು ಕರುಣಿಸ್ತಾರೆ ಅಂತ ಹೇಳಿ ನಮ್ಮ ಅನುಭವ. ಧನ್ಯವಾದ.
ಈ ಧನುರ್ಮಾಸ ಅಂದರೆ ಧನು ತಿಂಗಳು. ಇದು ಈ ದಕ್ಷಿಣಾಯನದ ಅಖೈರಿ. ಈ ದಕ್ಷಿಣಾಯನದ ಅಖೈರಿ ಆದ ನಂತರ ಮತ್ತೆ ಮಕರ ಮಾಸದಲ್ಲಿ ಉತ್ತರಾಯಣ ಪ್ರಾರಂಭ ಆಗ್ತದೆ. ಈ ದಕ್ಷಿಣಾಯನದಲ್ಲಿ ಯಾವುದೇ ನಮ್ಮ ಮೊದಲಿನ ಶಾಸ್ತ್ರ ಪ್ರಕಾರ ಸ್ವರ್ಗದ ಬಾಗಿಲು ಹಾಕ್ತದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದೆ. ಅಂತೂ ಉತ್ತರಾಯಣ ಬಂಧುಗಳೇ ಮನುಷ್ಯನಿಗೆ ಎಲ್ಲ ಶುಭ ಕೆಲಸಗಳು ಪ್ರಾರಂಭ ಆಗ್ತದೆ. ಅದಕ್ಕೆ ಬೇಕಾಗಿ ಬರುವಂಥ ಹೊಸ ವರ್ಷ ಅಂದರೆ ಮಕರ ಸಂಕ್ರಮಣದ ಬರುವಂಥ ಹೊಸ ವರ್ಷ ನಮಗೆಲ್ಲರಿಗೂ ಶುಭ ಆಗಲಿ ಅಂತ ಹೇಳಿ ಈ ಧನುರ್ಮಾಸದಲ್ಲಿ ವಿಶೇಷವಾದಂಥ ಪೂಜೆ ಮಾಡೋದು. ಅದು ಯಾವಾಗ ಬೇಗ ಮಾಡಬೇಕು ಅಂತ ಹೇಳಿದರೆ, ಈ ಧನು ಲಗ್ನ ಹುಟ್ಟು ಉದಯ ಆದ ನಂತರ ಆ ಧನು 2-5 ಗಳಿಗೆವರೆಗೆ ಧನು ಲಗ್ನವೇ ಇರ್ತದೆ. ಆ ಧನು ಲಗ್ನ ಹೋಗುವ ಮೊದಲು ಬೇಗ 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 ಪೂಜೆ ಮಾಡುವಂಥದ್ದು. ಅಂತೂ ಅಖೇರಿ ದಿವಸ ಮಕರ ಸಂಕ್ರಮಣ ಇದ್ದರೆ ಮಕರ ಸಂಕ್ರಮಣ ಕೂತ್ಕೊಳ್ತದೆ ಅಲ್ಲಿ. ಈ ಧನು ಮುಗೀತದೆ. ಆದ್ದರಿಂದ ಈ ಧನು ಲಗ್ನದಲ್ಲಿ ಅಂದರೆ ಆ ಪೂಜೆ ಮಾಡೋದಕ್ಕೆ ಧನು ಲಗ್ನ ಅಂತ ಹೇಳುದು. ಅದಕ್ಕೆ ವಿಶೇಷವಾಗಿ ಬೆಳಗಿನ ಜಾವಕ್ಕಲ್ವ, ಮತ್ತು ಚಳಿಗಾಲದಲ್ಲಿ ಅದಕ್ಕೆ ಬೇಕಾದ ಇದರದ್ದು ಹೆಸರು ಬೇಳೆಯ ಆ ಹುಗ್ಗಿ ಅಂತ ಒಂದು ಸೇವೆ ಮಾಡಿ ಎಲ್ಲರೂ ಕೊಡ್ತಾರೆ, ಬ್ರಾಹ್ಮಣರಿಗೆಲ್ಲ ಕೊಟ್ಟು ಪುಣ್ಯ ಕಟ್ಕೊಳ್ಳಿ. ಅಂತೂ ಈ ದಕ್ಷಿಣಾಯನ ಹೋದ ನಂತರ ಸಂತೋಷದಲ್ಲಿ ಮಾಡುವಂಥದ್ದು ಕೆಲಸ. ಇದರಿಂದ ಉತ್ತರಾಯಣದಲ್ಲಿ ಎಲ್ರಿಗೂ ಶುಭ ಆಗ್ತದೆ ಎಂಬ ಉದ್ದೇಶದಿಂದ ಧನುರ್ಮಾಸದಲ್ಲಿ ಆದಷ್ಟು ನಾವು ಮಹಾವಿಷ್ಣು ಇದ್ದಲ್ಲಿ ಎಲ್ಲರೂ ಮಾಡ್ತಾರೆ. ಅಂತೂ ಮಹಾವಿಷ್ಣುವಿಗೆ ವಿಶೇಷ ಈ dhanu pooje. ಆದ್ದರಿಂದ ಧನುಪೂಜೆಯಲ್ಲಿ ಮಹಾವಿಷ್ಣುವಿಗೆ ಆಗಲೇಬೇಕು ಅಂತ ಉಂಟು. ಅದಕ್ಕೆ ಬೆಳಿಗ್ಗೆ ಆ ಧನು ಬೇಗ ಮಾಡುವ ಉದ್ದೇಶ ಅದು ಅಷ್ಟೇ.
ಮಹಾವಿಷ್ಣುವು ಏನು, ಯಾವ ಕಾರಣಕ್ಕಾಗಿ ವಿಶೇಷ ಅಂತ?
ಯಾಕೆ ಮಹಾವಿಷ್ಣು ಈ ಸೂರ್ಯನೇ ಆದಿತ್ಯ, ಸೂರ್ಯ ಎಲ್ಲ ವಿಷ್ಣು ಒಂದೇ ಅಲ್ವಾ. ಈ ವಾಯು ಉಂಟಲ್ವ, ಅದರ ಅಧಿಪತಿ ವಿಷ್ಣು, ಈ ಜಲದ ಅಧಿಪತಿ ದುರ್ಗೆ, ಆಕಾಶಾಧಿಪತಿ ಈಶ್ವರ, ಭೂಮಿ ಅಧಿಪತಿ ಗಣಪತಿ. ಈಗ ಪಂಚಾಯತ್ನ ಪೂಜೆ ಮಾಡುವಂಥದ್ದು ವಿಷ್ಣುವಿಗೆ ಸರ್ವವ್ಯಾಪಿ ಅಂತ ಲೆಕ್ಕ. ಈ ವಾಯು ಇಲ್ಲದ್ರೆ ಮನುಷ್ಯನಿಗೆ ಒಂದು ಸೆಕೆಂಡ್ ಸಹ ಬದುಕಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಬೇಕಾಗಿ ವಿಶೇಷವಾಗಿ ವಿಷ್ಣುವನ್ನು ಆರಾಧನೆ ಮಾಡೋದು. ಈ ಜೀವನ ಅಭಿವೃದ್ಧಿ ಆಗಬೇಕಿದ್ರೆ ವಾಯು ಇಲ್ಲದ್ರೆ ಸಾಧ್ಯವೇ ಇಲ್ಲ. ಎಲ್ಲ ಶಕ್ತಿಗಳು ಬೇಕು ಅಂತ ವಿಶೇಷವಾಗಿ ವಿಷ್ಣು ವಿಶ್ವೇ ವಿಶೇಷ. ಈ ಅದಕ್ಕೆ ಸರ್ವೇಶ್ವರು ಹರಿರೀತಿ ಅಂತ ಹೇಳ್ತಿಲ್ಲ, ಎಲ್ಲ ದೇವರು ಹರಿಯೊಳಗಿದ್ದಾನೆ ಅಂತಾರೆ. ಅದು ಒಬ್ಬ ಒಂದೊಂದು ಮಾತು ತತ್ವಗಳದು. ಆ ತತ್ವ ಏನಿಲ್ಲ, ಅದು ನಮಗೆ ಸಾಮಾಗ್ಯದು. ಹರಿ ಅಂದರೆ ವಿಷ್ಣು, ವಿಷ್ಣು ವಾಯು, ವಾಯು ಅಂದರೆ ವಿಷ್ಣು. ಅದಕ್ಕೆ ಹರಿ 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 ಅಂತ ಹೇಳೋದು. ಆದ್ದರಿಂದ ಈ ಮಕರ ಮಾಸದಲ್ಲಿ ಉತ್ತಮವಾದ ಗಾಳಿ ಸಿಕ್ಕಿದರೆ ಮಾತ್ರ ನಮಗೆ ಆರೋಗ್ಯ ವೃದ್ಧಿ ಆಗ್ತದೆ. ಆಮ್ಲಜನಕ ಇಲ್ಲದ್ರೆ ಆಮ್ಲಜನಕವೇ ವಿಷ್ಣು ಆರಾಧನೆ ಮಾಡಿದ್ರೆ, ಅದಕ್ಕೆ ವಿಷ್ಣುವನ್ನು ಆರಾಧನೆ ಮಾಡೋದು.
ವಿಶೇಷವಾಗಿ ಇಲ್ಲಿ ಬಂದವರ ಕಷ್ಟಗಳ ಪರಿಹಾರ ಆಗಿದೆ,
ಎಲ್ಲರೂ ಆಗ್ತದೆ.
ಪ್ರಾರ್ಥನೆಗಳು ಫಲ ಸಿಕ್ಕಿದೆ ಅಂತ.
ಮತ್ತು ಆರೋಗ್ಯ ವೃದ್ಧಿ ಆಗ್ತದೆ ವಿಶೇಷವಾಗಿ. ಈ ಬೆಳಗಿನ ಜಾವಕ್ಕೆ ಎದ್ದು ಉದಯನ ಮೊದಲು ಹೇಳಬೇಕು. ಉದಯನ ಮೊದಲಂತ ಹೇಳಲೇಬಾರದು. ಸೂರ್ಯ ಉದಯ ಮೊದಲು ನಾವು ಸೂರ್ಯನ ಸ್ವಾಗತ ಮಾಡಬೇಕು ಅಂತ ಶಾಸ್ತ್ರ ಇರುತ್ತೆ. ಆದ್ದರಿಂದ ಶಾಸ್ತ್ರ ಮಾಡಬೇಕಿದ್ರೆ ಬೆಳಿಗ್ಗೆ ಬೇಗ ಎದ್ದು ಮಹಾವಿಷ್ಣುವನ್ನು ಆರಾಧನೆ ಮಾಡಿ ಮತ್ತೆ ದೇವರನ್ನು ಆರಾಧನೆ ಮಾಡಬೇಕು, ಈ ಆದಿತ್ಯನನ್ನು. ಅದಕ್ಕೆ ಎಲ್ಲರೂ ಈಗ ಧನುರ್ಮಾಸ ಪ್ರತಿ ತಿಂಗಳು ಬೇಗ ಹೇಳಬೇಕು. ಕನಿಷ್ಠ ಪಕ್ಷ ಒಂದು ತಿಂಗಳಾದರೂ ಬೇಗ ಹೇಳುವ ಅಭ್ಯಾಸ ಮಾಡಲಿ ಅಂತ. ಮತ್ತೆ 9 ಗಂಟೆ 10 ಗಂಟೆ ಮಲಗಬಾರದು.
ಆಯ್ತು, ಇಲ್ಲಿ ನಿಲ್ಸಿದ್ದೀವಿ. ನಾವು ಮೊದಲು ಧರ್ಮಸ್ಥಳದಲ್ಲಿ ಇದ್ವಿ. ಆದ್ರೆ ಒಂದು 2007ರಲ್ಲಿ ದೇವಸ್ಥಾನದ ಓಪನ್ ಜೀರ್ಣೋದ್ಧಾರ ಆಗ ಫಸ್ಟ್ ಬಂದು ದೇವಸ್ಥಾನಕ್ಕೆ ದರ್ಶನ ಮಾಡಿದ್ವಿ. ಆವತ್ತಿಂದ ನಮಗೆ ದೇವರು ಒಳ್ಳೇದು ಮಾಡಿದ್ದಾರೆ. ಮತ್ತು ನಮಗೆಲ್ಲ ಹತ್ತಿರದಲ್ಲೇ ದೇವರು ಜಾಗ ಕೊಡಿಸಿ ಮನೆಯೆಲ್ಲ ಮಾಡ್ಕೊಂಡ್ವಿ. ಹೇಳಿ ನೆನೆಸಿದೆಲ್ಲ ಆಗತ್ತೆ.
ಜನಾರ್ದನ ದೇವಸ್ಥಾನಕ್ಕೆ ಬಂದಾಗ ಹೇಳಿದ್ದೆಲ್ಲ ಆಗಿದೆ.
ಹೌದೌದು.
ಧನುರ್ ಪೂಜೆಗೆ ಬರ್ತಾ ಇದ್ರೆ ಪ್ರತಿನಿತ್ಯ?
ಬರ್ತಾ ಇದ್ವಿ. ಇವಾಗ ಮಾತ್ರ ಸ್ವಲ್ಪ ಕಡಿಮೆ ಆಯ್ತು. ಇಲ್ಲಾಂದ್ರೆ ಡೈಲಿ ಅದೇ ಒಂದು ತಿಂಗಳು ಬರ್ತಾ ಇದ್ವಿ.
ಹೌದು.
ತುಂಬ ಕಾರ್ಣಿಕ ಇದೆ ದೇವ್ರದ್ದು, ಮೋಕ್ಷ ಕೊಡ್ತಾರಂತೆ ಜನಾರ್ದನ ದೇವರು. ತುಂಬ ಹಳೆ ಪ್ರಸಿದ್ಧವಾದ ದೇವಸ್ಥಾನ.
ನಾನು ನಿತ್ಯ ಬರೋದಿಲ್ಲ, ಆಂಡಲ ಭಜನೆಗೆ ಮಾತ್ರ ಭಾಗವಹಿಸೋಣ ಕಡಿಮೆ. ಈ ದೇವರನ್ನ ಒಂಜಿ ಕೈ ಮುಗಿದು ಅಡ್ಡ ಪಿದ ಪೋವೊಂದಿಲ್ಲ ಆತ. ಧನುರ್ಮಾಸಕ್ಕೂ ಬರೋದಿಲ್ಲ, ಐನಾರು ದಿನ ಇಂಚಿ ಬರೋದಿಲ್ಲ ಆತ.
ದಾದ ಆನಂದ ಆಪುಂಡು, ದಾದ ಭಕ್ತಿ?
ಬಲ್ಪ ಒಂಜಿ ಬೇಗ ಬರ್ತದೆ, ಒಂಜಿ ಪ್ರಾರ್ಥನೆ ಮಲ್ಪ ಒಂಜಿ ಇದು ಖುಷಿ ಆಪುಂಡು. ಬಾಕಿ ದಿನ ಆಂಡಲ ಅಂತ ಲೇಟ್ ಆದೆ ಪೂಜೆ ಎಲ್ಲ ಆಪುಂಡಂತ.
ಬೊಲ್ಪು ಬತ್ತದ ಬಾರಿ ಎಡ್ಡೆ ಆಪುಂಡು. ದೇವಸ್ಥಾನಡ್ ಬತ್ತದು ಕುಲ್ದು ಪೂಜೆ ಪೂರ ತೂದಾನಗ ಮನಸ್ಸುಲ ಒಂಜಿ ತೃಪ್ತಿ ಆಪುಂಡು.
ಏತ್ ವರ್ಷ ಬರೋದಿಲ್ಲ?
ಎಂಟು ವರ್ಷ ಮುಂದೆ ಊರ್ದಕುಲು ವರ್ಷ ವರ್ಷ ಬರೋಂದಿಲ್ಲ.
ಧನುರ್ಮಾಸದ ಪೂಜೆ ವಿಶೇಷ ಪೂಜೆ ಅದು.
ಅಂದು ವಿಶೇಷ ಪೂಜೆ.
ಧನು ಪೂಜೆ ಪೂರ ಬರೋದಿಲ್ಲ?
ಬರೋದಿಲ್ಲ. ಜಾತ್ರೆ ಎಲ್ಲ ಬಾರಿ ಗೌಜಿ ಆಪುಂಡು ಮೂಲು. ಉಜಿರೆ ಜಾತ್ರೆ ಅಂಡ ಬಾರಿ ಒಂದು ಫೇಮಸ್.
ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನಡು 2001 ಬ್ರಹ್ಮಕಲಶ ಪಡೆದು dhanu pooje ಆರಂಭ ಆತಂಡು. ಪ್ರತಿದಿನ ಬೊಲ್ಪುಗು ಎಂಕುಲು ಮಾತ ಭಕ್ತಾದಿಲು ಮೂಲು ಭಜನೆ ಕಾರ್ಯ ನೆರವೇರಿಸುವ 2001 24 ವರ್ಷದಿಂಚಿಲ ಎಂಕುಲು ಈ dhanu pooje ಕಾರ್ಯಕ್ರಮಡು ಭಜನಾ ಕಾರ್ಯಕ್ರಮ ಬೊಲ್ಪು ನೆರವೇರಿಸುವ. ಅಂಚ ಮಾತ ಭಕ್ತರೆಲ್ಲ ಹೆಚ್ಚಾದ ಊರುದಕ್ಲು ಮಾತೆಲ್ಲ ಪರ ಊರುದಕ್ಲು ಸಮೇತ ಈ ಜನಾರ್ದನ ಸ್ವಾಮಿನ ದೇವರನ ಭಕ್ತ ಸನ್ನಿಧಾನ ಬತ್ತದು ಆರ್ನ ಆಶೀರ್ವಾದ ಪಡೆಯುತ್ತದೆ ಮಾತೆಲ್ಲ. ವಿಶೇಷವಾದ ಕಾರ್ಯಕ್ರಮ dhanu pooje, ವಿಶೇಷ ಪೂಜೆ.
ಈ ಸಂದರ್ಭ ಮಸ್ತ್ ಜನ ಬರ್ತಾರೆ ಭಜನೆಗೆ.
ಮಸ್ತ್ ಜನ ಬರ್ಪೆರ್,
ವಿಷ್ಣುನ ಒಂಜಿ ಪ್ರಾರ್ಥನೆ ಮಾಡ್ತಾರೆ, ಬಾರಿ ಎಡ್ಡೆ ಆಗ್ತದೆ.
ಬಾರಿ ಎಡ್ಡೆ ಅಂತ. ಅವಲ ಪ್ರಸನ್ನ ಕಾಲುಡು ಬಲ್ಪುಗು 5:30 ಗಂಟೆಗೆ ಸೂರ್ಯೋದಯಪನ ಪೊರ್ತುಡು ಮೂಲು ಪೂಜೆ ಆಪುಂಡು, ಪೂಜೆ ಆಪುಂಡು. ಆ ಪ್ರಸನ್ನ ಕಾಲುಡು ದೇವರ ಇಂಚಿನ ನಟ್ಟುಂಡಲ ದೇವೆರ್ ಅಸ್ತು ಪನ್ಪೆರ್. ಆ ಒಂಜಿ ನೆಟ್ ಈ ಧನುಪೂಜೆದ ವಿಶೇಷ ಒಂಜಿ ಕಾರ್ಯಕ್ರಮ ಧನು ಮಾಸ ಒಂಜಿ ತಿಂಗಳದು ವಿಶೇಷ ಒಂಜಿ ಪೂಜೆ ಪುರಸ್ಕಾರ ಮಲ್ತನಲ್ಲಿ ಮಾತಾ ಭಕ್ತರಿಗಳ ಎಡ್ಡೆ ಆಪುಂಡು ಪನ್ಪುನಂಚಿನ ನಂಬಿಕೆ ಉಂಟು.
ಈ ಜನಾರ್ದನ ಸ್ವಾಮಿ ದೇವಸ್ಥಾನಕ್ಕೆ ಸುಮಾರು ಒಂದು 85ನೇ ಇಸ್ವಿಯಿಂದಲೇ ನಾವು ಬರ್ತಾ ಇದ್ದೇವೆ. ಇಲ್ಲಿ ಬಂದ ಮೇಲೆ ನಮ್ಮ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ಆಯಿತು. ನಾವು ಚೆನ್ನಾಗೇ ಇದ್ದೇವೆ. ನಾವಿಬ್ಬರು ಗೌರ್ಮೆಂಟ್ ಎಂಪ್ಲಾಯೀಸು. ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದವನು, ನನ್ನ ಮಿಸ್ಸಸ್ಸು ಭಾರತೀಯ ಸಂಚಾರ ನಿಗಮ ಅಂದರೆ BSNL ಅದರಲ್ಲಿ ಕೆಲಸ ಮಾಡ್ತಾಯಿದ್ರು. ದೇವರ ಅನುಗ್ರಹದಿಂದ ನಾವು ಸುಖವಾಗಿದ್ದು ಸಂತೋಷ, ಊರಲ್ಲಿಯೂ ಸಂತೋಷವಾಗಿದ್ದಾರೆ ಎಲ್ಲರೂ. ಒಂದು ಮುಖ್ಯವಾಗಿ ಅತಿ ಹೆಚ್ಚಿನ ವಿದ್ಯಾಸಂಸ್ಥೆಗಳು ಮತ್ತು ಇದು ಒಂದು ಡಿಸ್ಟಿಕ್ ಪ್ಲೇಸ್ ಆಗುವಂಥ ಇದನ್ನೇ ಜನಾರ್ದನ ಸ್ವಾಮಿಗೆ ಇದೆ ಅಂಥೇಳಿ ನಾನು ಹೇಳ್ಬೋದು. ಒಂದು ಪ್ರಾಧಿಕಾರ ಆಗುವಂಥದ್ದು ಮುಂದೆ ಬರ್ಬೋದು ಅಂತೇಳಿ ನನ್ನೊಂದು ಅಭಿಪ್ರಾಯ ಕಾಣ್ತದೆ. ಅಷ್ಟು ಶಕ್ತಿಯುತವಾದ ದೇವಸ್ಥಾನ ಅಂತ ನಮಗೆ 85ನೇ ಇಸ್ವಿಯಿಂದ ನನಗೆ ಗೊತ್ತಾಗ್ತದೆ. ಮತ್ತು ಬೇರೆ ಪ್ರಶ್ನೆ ನಮಗೆ ಗೊತ್ತಿಲ್ಲ.
70ರಲ್ಲಿ ನೀವು ಬಂದಿದ್ದೀರಿ.
72 SSLCಗೆ ಬಂದದ್ದು.
72. ಈ ಧನು ಪೂಜೆಗೆ ಬರ್ತಾ ಇರ್ತೀರಾ?
ಹೆಚ್ಚಾಗಿ
ನಾವು dhanu pooje ಹೆಚ್ಚಾಗಿ ಬರ್ತಾ ಇರ್ತೇವೆ. ನಮ್ದು ಇಲ್ಲಿ ಪಕ್ಕದಲ್ಲಿ ಮೇಲೆ ಮನೆ, ಮತ್ತು ಎಲ್ಲ ಊರಲ್ಲಿಯೂ ಅವರವರ ದೇವಸ್ಥಾನದ ಊರ ದೇವಸ್ಥಾನವನ್ನು ಎಲ್ಲರೂ ಹೇಳ್ತಾರೆ ಚೆನ್ನಾಗಿದೆ ಚೆನ್ನಾಗಿದೆ. ಹಾಗೆಯೇ ನಾವು ನಮ್ಮ ದೇವಸ್ಥಾನದ ಇದನ್ನು ತುಂಬ ಚೆನ್ನಾಗಿದೆ.
ಈ ಧನು ಪೂಜೆ ಅಂತ ಹೇಳಿದ್ರೆ ವಿಷ್ಣುವಿನಿಗೆ ಪ್ರಿಯವಾಗಿರೋದು.
ಇಲ್ಲಿ ಧನ ಪೂಜೆ ಅಂತೇಳಿ ವಿಷ್ಣುವಿಗೆ ತುಂಬ ಪ್ರಿಯವಾದ್ದು. ಮತ್ತು ಎಲ್ಲ ದೇವರಿಗೂ dhanu pooje ಅಂತೇಳಿದ್ರೆ ವಿಷ್ಣು ಅಂತೇಳಿ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಆಯಿತು, ಎಲ್ಲ ದೇವರಿಗೂ ಎಲ್ಲ ದೇವಸ್ಥಾನದೂ ಪ್ರಿಯ, ಮತ್ತು ಇಲ್ಲಿಯೂ ತುಂಬ ಪ್ರಿಯವಾಗಿ ಇದೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ.
ವಿಶೇಷವಾಗಿ ಭಜನೆ ಕೂಡ ಆಗ್ತದೆ.
ವಿಶೇಷವಾಗಿ ಯಾವಾಗಲೂ ಭಜನೆ ಆಗ್ತಾ ಇರ್ತದೆ. ಮತ್ತು ಬೆಳಿಗ್ಗೆ ಸಾಯಂಕಾಲ, ಮತ್ತು ಅದರಲ್ಲದೆ ಕೆಲವು ಧಾರ್ಮಿಕ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೀತದೆ. ಕಲ್ಯಾಣ, ಮದುವೆ ಇತ್ಯಾದಿ ಸಮಾರಂಭಗಳಿಗೆ ಇಲ್ಲಿ ಸ್ಥಳಾವಕಾಶ ಇದೆ. ಮತ್ತು ವಿಶಾಲವಾದ ಮೈದಾನ ಕಾಣ್ತಾ ಇದೆ ಸುತ್ತಮುತ್ತ. ಗಡಾಯಿಕಲ್ಲು ಹಿಂದಿನ ಕಾಲದಿಂದ ಭಾಳ ಫೇಮಸ್ ಆಗಿರ್ತಕ್ಕಂಥ ಇದು ಅಂತ ನಿಮ್ಮ ಹಿಸ್ಟ್ರಿಯ ಅಂದರೆ ನಿಮ್ಮ ಇತಿಹಾಸವನ್ನು ನೋಡಿದ್ರೆ ಗೊತ್ತಾಗ್ತದೆ. ಆದ್ದರಿಂದ ಮಹಾವಿಷ್ಣು ಎಷ್ಟು ಅಂತೇಳಿರ್ತಕ್ಕಂಥದ್ದು ಗೊತ್ತಾಗ್ತದೆ.
ನಮಸ್ತೆ, ನಾನು ಇಲ್ಲೇ ಉಜಿರೆ ಲೋಕಲ್ಲೇ ಇರೋದು. ಇಲ್ಲಿ ಶ್ರೀ ಜನಾರ್ದನ ಸ್ವಾಮಿಯ ಸನ್ನಿಧಿಯಲ್ಲಿ ಈಗ ಧನುರ್ಮಾಸ ಪೂಜೆ ನಡೀತಾ ಇದೆ. ಇಲ್ಲಿ ಪ್ರತಿ ದಿವಸ ಭಜನಾ ಕಾರ್ಯಕ್ರಮ ಇದೆ. ಈ ಭಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾನು ಬೆಳಗ್ಗೆ 5:30ಗೆ ಬರ್ತೇನೆ. ಮನುಷ್ಯನ ದೇಹದಲ್ಲಿ ಒಂದು ಸಂಚಲನ ಆಗ್ತಾ ಇರ್ತದೆ. ಏನಂತ ಹೇಳಿದ್ರೆ, ಅವನು ಒಂದು ಖುಷಿಯಲ್ಲಿರೋದು ಅಥವಾ ಬೇಜಾರಲ್ಲಿರೋದು ಇರ್ತದೆ. ಈ ದೇವಸ್ಥಾನಕ್ಕೆ ಬಂದು ಭಜನೆ ಮಾಡುವಾಗ, ದೇವರನ್ನ ಮೂರ್ತಿ ನೋಡುವಾಗ ಒಂದು ಮನಸ್ಸಿನಲ್ಲಿ ಪ್ರಶಾಂತತೆ ಮೂಡ್ತದೆ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಎದ್ದು ಬಂದು ಸ್ನಾನ ಮಾಡಿ ಬಂದು ಇಲ್ಲಿ ದೇವರ ಎದುರುಗಡೆ ಕೂತ್ಕೊಂಡು ಒಂದು ದೇವರ ನಾಮಸ್ಮರಣೆ ಮಾಡಿದರೆ ಮನಸ್ಸಿನ ಪ್ರಶಾಂತತೆ ಇದು ಎಲ್ಲರಿಗೂ ದಕ್ಕುವುದಿಲ್ಲ. ದಕ್ಕಬೇಕು ಅಂದರೆ ಪ್ರತಿಯೊಬ್ಬರು ಈ ದೇವಸ್ಥಾನಕ್ಕೆ ಬಂದು ಬೆಳಿಗ್ಗೆ ಭಜನಾ ಕಾರ್ಯಕ್ರಮ ಆ ದೇವರನ್ನು ನೋಡಿ ಇದು ಮಾಡಿದರೆ ಬಹುಶಃ ಎಲ್ಲ ಸಂಕಷ್ಟಗಳು ಪರಿಹಾರವಾಗುವಂಥ ವಾತಾವರಣ ಈ ದೇವಸ್ಥಾನದೊಳಗಿದೆ. ನಾವು ಅಂತೇಳಿದರೆ ನಾವು ಮನುಷ್ಯ ಜನ್ಮಕ್ಕೆ ಬಂದಿದ್ದೀವಿ, ನಾವು ಸನಾತನ ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀವಿ. ಇದರಲ್ಲಿ ನಾವೇನೆಂದರೆ ಸಾರ್ಥಕತೆ ಮನೋಭಾವದಲ್ಲಿ ನಾವು ಎಲ್ಲದನ್ನೂ ಮಾಡಬೇಕು. ನಮ್ಮ ತುಂಬ ಹಿಂದಿನಿಂದ ಬಂದಿರುವಂಥ ಒಂದು ವಾತಾವರಣದಲ್ಲಿ ಹಿಂದೂಗಳಿಗೆ ಹೆಚ್ಚಿನದಾಗಿ ಯಾವುದು ಒಂದು ಅವಕಾಶಗಳಿಲ್ಲ ಅಥವಾ ಅವಶ್ಯಕತೆಗಳನ್ನು ಅನುಸರಿಸ್ತಿಲ್ಲ. ಯಾಕಂತೇಳಿದರೆ ಈಗ ಮುಂಚೆ ಎಲ್ಲ ಹೊಸ ವರ್ಷ ಅಂತೇಳಿದರೆ ಬಹುಶಃ ಕ್ರಿಸ್ತ ಶಕದ ಇದರ ನಂತರ ಈ ಇವತ್ತು 1ನೇ ತಾರೀಕು ಹೊಸ ವರ್ಷ, ಇದನ್ನೇ ಒಂದು ನಮ್ಮ ಇದರಲ್ಲಿ ಅಳವಡಿಸ್ಕೊಂಡು ಹೋಗಿದ್ದಾರೆ. ಈ ಹೊಸ ವರ್ಷ ಅಂತೇಳಿದರೆ ಭವಿಷ್ಯ ನಮ್ಮಲ್ಲಿ ಇನ್ನೂ ಜನಗಳಿಗೆ ಇದರದ್ದು ಪ್ರಾಮುಖ್ಯತೆ ಏನು ಅಥವಾ ನಮಗೆ ಹೊಸ ವರ್ಷ ಯಾವುದು ಅಂತೇಳಿ ಇನ್ನೂ ತಿಳ್ಕೊಳ್ಳುವಂಥ ಶಕ್ತಿ ಅವರಿಗಿಲ್ಲ. ನಾವು ಸನಾತನ ಹಿಂದೂ ಧರ್ಮದಲ್ಲಿ ಯುಗಾದಿ ಹಬ್ಬನ ನಾವು ಹೊಸ ವರ್ಷ ಅಂತ ಹಾಕ್ತೀವಿ. ಯಾಕಂತ ಹೇಳಿದ್ರೆ ಇದು ಪ್ರಕೃತಿಯಲ್ಲಿ ಕೂಡ ಸಾಕ್ಷಿ ಇದೆ. ಎಲೆಗಳು ಚಿಗುರುವ ಸಮಯ ಯುಗಾದಿ. ಯುಗಾದಿಯಲ್ಲಿ ನಮ್ಮ ಪ್ರತಿಯೊಂದು ಕೆಲಸಗಳು ಚಿಗುರ್ತದೆ ಅಥವಾ ನಾವು ಈ ಹೊಸ ವರ್ಷನ ಆಚರಿಸ್ಬೋದು ಅನ್ನೋ ಒಂದು ಇದರಲ್ಲಿ ನಾವು ಈ ಕಾರ್ಯಕ್ರಮನ ನೋಡ್ಕೊಂಡು ಹೋಗ್ಬೋದು ಅಥವಾ ಅದಕ್ಕೆ ಸಾಕ್ಷಿ ಕೂಡ ನಮಗೆ ಸಿಗ್ತದೆ. ನಾವು ಇನ್ನೂ ಕೂಡ ಹೇಳೋದು, ನಮ್ಮ ಎಲ್ಲ ಹಿಂದೂ ಧರ್ಮದವರು, ಸನಾತನ ಹಿಂದೂ ಧರ್ಮದವರು ದೇವಸ್ಥಾನ ಪೂಜೆ ಮತ್ತು ಪೂಜೆ ಪುನಸ್ಕಾರಗಳು ಮತ್ತು ದೇವರ ಬಗ್ಗೆ ನಂಬಿಕೆ ವಿಶ್ವಾಸ ಇಟ್ಟು ಪ್ರತಿಯೊಬ್ಬರು ಬಂದರೆ ಅವರ ಸಮಸ್ಯೆಗಳು ಪರಿಹಾರ ಆಗ್ತದೆ ಮತ್ತು ಮಾನಸಿಕ ಪ್ರಶಾಂತತೆ ಸಿಗ್ತದೆ. ಇದು ನಾವು ಕಂಡಿದ್ದು. ಯಾಕಂತೇಳಿದರೆ ಎಲ್ಲರಿಗೂ ಈ ಸೌಭಾಗ್ಯ ಸಿಗೋದಿಲ್ಲ. ಸಿಗುವ ಹಾಗೆ ಆಗಬೇಕಾದ್ರೆ ಪ್ರತಿಯೊಬ್ಬರು ಈ ದೇವಸ್ಥಾನ ಬರಬೇಕು. ಹೊಸ ವರ್ಷ ಅಂತೇಳಿದರೆ ದೇವಸ್ಥಾನಗಳಿಗೆ ಹೋಗಬೇಕು ಅಂತೇಳಿ ಒಂದು ಪ್ರತೀತಿ ಇದೆ. ನಾನು ಹೊಸ ವರ್ಷ ಅಂತೇಳಿ ಈ ಇದಕ್ಕೆ ಹೇಳೋದಿಲ್ಲ, ಯಾವುದು ಕ್ರಿಸ್ತ ಶಕದ ವರ್ಷಕ್ಕೆ, ಇದು ಕ್ಯಾಲೆಂಡರ್ ವರ್ಷ ನನ್ನ ಲೆಕ್ಕದಲ್ಲಿ. ಯುಗಾದಿಯೇ ನನಗೆ ಹೊಸ ವರ್ಷ. ಯುಗಾದಿ ದಿವಸನೇ ನಾನು ಪ್ರತಿಯೊಬ್ಬರಿಗೂ ಒಳ್ಳೆ ಶುಭನ ಹಾರೈಸ್ತೀನಿ. ಆ ಹೊಸ ವರ್ಷದ ಪ್ರಾರಂಭಿಕ ದಿನನ ನೆನಪಿಸ್ತೀನಿ. ಇದು ನನ್ನ ಹಿಂದೂ ಧರ್ಮದ, ಸನಾತನ ಹಿಂದೂ ಧರ್ಮದ ಒಂದು ಹಿಂದೂ ಆಗಿ ನಾನು ಕರ್ತವ್ಯ ನಿರ್ವಹಿಸಿದ್ದೀನಿ. ನೀವು U+ ಚಾನಲ್ನವರಿಗೆ ಪ್ರಥಮವಾಗಿ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಎಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ ಸುದಿನ. Today is the day.
ನಾವು ಇದೇ ಊರಿನವರು. ನನ್ನ ಸ್ವಂತ ಊರಂದರೆ ಧರ್ಮಸ್ಥಳ. ನಾವೀಗ ಇರುವುದೆಲ್ಲ ಇಲ್ಲಿಯೇ. ತುಂಬ ಪುರಾತನವಾದ ದೇವಸ್ಥಾನ ಇದು. ನಾವು ಯಾವಾಗಲೂ ಬರ್ತೇವೆ. ಧನುರ್ ಪೂಜೆಗಂತೂ ಖಾಯಮಾಗಿ ಬರ್ತಾ ಇರ್ತೇವೆ. ಒಳ್ಳೆ ದೇವಸ್ಥಾನ, ಒಳ್ಳೆಯದು, ಒಳ್ಳೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
Benaka hospital ಕಳೆದ 18 ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.